ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಶುಕಮಹಾಮುನಿಗಳು ಪರಮಾತ್ಮನನ್ನು ಯಾವ ರೀತಿಯಲ್ಲಿ ವಿಷಯಭೋಗಗಳನ್ನು ಮರೆತು ಕೇವಲ ಪರಮಾತ್ಮನನ್ನೇ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಅವ ಅದಕ್ಕಾಗಿ ನಾವು ಬೇಕಿಲ್ಲದ ಆಡಂಬರಗಳನ್ನು ಮಾಡದೆ ಹಣಕಾಸುಗಳ ಮತ್ತು ವಿಷಯಭೋಗಗಳ ಸಂಪಾದನೆಯ ವೃತ್ತಿಯನ್ನು ಬಿಟ್ಟು ಪರಮಾತ್ಮನ್ನೇ ನಾವು ಅಂತ್ಯಕಾಲದ ಸ್ಮರಣೆಗೋಸ್ಕರ ಯಾವ ರೀತಿಯಲ್ಲಿ ಜಪವನ್ನು ಮಾಡಬೇಕು ಅಂತ ಹೇಳಿದ್ರು. ಆ ಹೇಳಬೇಕಾದರೆ ಪರಮಾತ್ಮನ ಸ್ಥೂಲ ರೂಪವನ್ನು ಅಥವಾ ಯಾವುದಾದರೂ ಒಂದು ರೂಪವನ್ನು ಭಗವಂತನನ್ನು ನಾವು ಓಂಕಾರ ಜಪವನ್ನು ಮಾಡಬೇಕಾದರೆ ನೆನೆಸಿಕೊಂಡು ಭಗವಂತನ ನಾಮವನ್ನೇ ಜಪವನ್ನು ಮಾಡಿಕೊಂಡು ಕೆಲಕಾಲ ನಂತರ ತಾನು ಒಂದು ರೂಪವನ್ನು ಅಡಿಯಿಂದ ಮುಡಿಯವರೆಗೆ ಅದನ್ನೇ ನೆನೆಸಿಕೊಳ್ಳುತ್ತಾ ಅದನ್ನೇ ಮನಸ್ಸಿನಲ್ಲಿ ತಂದುಕೊಂಡು ಬೇರೆ ವಿಷಯಗಳು ಯಾವುದೂ ಮನಸ್ಸಿನ ಒಳಗಡೆಯಲ್ಲಿ ಬರದೇ ಇರೋ ರೀತಿಯಲ್ಲಿ ಇಂದ್ರಿಯಗಳನ್ನು ಹತೋಟಿಗೆ ತಂದುಕೊಂಡು ಮನಸ್ಸನ್ನು ಸ್ವಚ್ಛಂದವಾಗಿ ಬಿಡದೆ ಪರಮಾತ್ಮನಲ್ಲಿಯೇ ಮನಸ್ಸಿನ ಏಕಾಗ್ರತೆ ಬುದ್ಧಿಯನ್ನು ಕೂಡ ಅಲ್ಲಿಯೇ ತೊಡಗಿಸಿಕೊಂಡು, ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಅಂದರೆ ಒಂದು ಸಣ್ಣ ಆಲೋಚನೆ ಬಂದರೆ ಅದರ ಅಲೆಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರುತ್ತೆ. ಸಾಮಾನ್ಯ ಆಲೋಚನೆ ಮಾಡೋದಕ್ಕೆ ಬಿಡೋದಿಲ್ಲ. ಅದು ಒಂದು ಆಲೋಚನೆಯನ್ನು ನಾವು ಸ್ಥಿರವಾಗಿ ಒಂದು ಹತ್ತು ಸೆಕೆಂಡು, ಒಂದು ಇಪ್ಪತ್ತು ಸೆಕೆಂಡು, ಮೂವತ್ತು ಸೆಕೆಂಡು, ಒಂದು ನಿಮಿಷ ಮಾಡ್ತೀನಿ ಅಂದರೆ ಬಹಳ ಕಷ್ಟ. ಹಾಗಾಗಿ ಆ ಅಲೆಗಳು ಹೋಗುವವರೆಗೆ ಪದೇ ಪದೇ ಪರಮಾತ್ಮನ ಧ್ಯಾನವನ್ನು, ಅವನ ಮುಖಾರವಿಂದಗಳನ್ನು ನಾವು ಮನಸ್ಸಿನಲ್ಲಿಯೇ ತೆಗೆದುಕೊಳ್ಳಬೇಕು, ಒಂದು ಆಕಾರವನ್ನು ತೆಗೆದುಕೊಳ್ಳಬೇಕು. ಈ ಇದರಲ್ಲಿ ಬರ್ತದೆ ನೋಡಿ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಭೋಗದಾಪ್ತ ಸುಲಭ ಸುಪುಷ್ಪಕಂದ ಕಳಭ ಕಸ್ತೂರಿ ತಿಲಕ ಮಹಿಮ ಮಮಕಾಂತ ಕಂದ ಗೋಪಕಂದ ಸ್ವಾಗತಂ ಕೃಷ್ಣ. ಕಸ್ತೂರಿ ತಿಲಕಂ ಲಲಾಟ ಫಲಕೆ ವಕ್ಷಸ್ಥಳೇ ಕೌಸ್ತುಭಂ ನ್ಯಾಸಾಗ್ರೇ ನವಮುಕ್ತಿಕಂ ಕರತಲೆ ವೇಣು ಕರೆ ಕಂಕಣೌ ಕಂಕಣೌ ನ್ಯಾಸಾಗ್ರೇ ನವಮುಕ್ತಿಕಂ ಕರತಲೆ ವೇಣು ಕರೆ ಕಂಕಣೌ ಏನೇನಿದೆ ಅಂತ ಹೇಳ್ತಾರೆ. ಆ ಪರಮಾತ್ಮನ ಮುಡಿಯಲ್ಲಿ ಏನಿದೆ, ಆ ಕೌಸ್ತುಭಮಣಿ, ಕೈಯಲ್ಲಿ ಕೊಳಲು, ಅವನ ಸುಂದ ಮುದ್ದಾದ ಮುಖ, ಗುಂಗುರು ಕೂದಲು, ಇದೇ ರೀತಿಯಲ್ಲಿ ಭಗವಂತನನ್ನು ಒಂದು ಕಡೆಯಿಂದ ನಾವು ನೆನೆಸಿಕೊಂಡು ಅಡಿಯಿಂದ ಮುಡಿಯವರೆಗೆ ನಾವು ನೆನೆಸಿಕೊಂಡು ಬರಬೇಕು ಆ ಮುದ್ದಾದ ಪರಮಾತ್ಮನನ್ನು. ಅದನ್ನು ಮಾಡ್ತಾ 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 ಬರತಕ್ಕಂಥ ಆಲೋಚನೆಗಳನ್ನು ಪಕ್ಕದಲ್ಲಿ ತಳ್ಳಿ ಅದನ್ನು ಅವನನ್ನು ಹೃದಯದಲ್ಲಿ ಯಾವಾಗ ನಾವು ಸ್ಥಾಪಿಸಿಕೊಳ್ತೀವಿ, ಅಲ್ಲಿಂದ ಮುಂದಕ್ಕೆ ನಾವು ಅದೇ ಧ್ಯಾನದಲ್ಲಿ ಮುಂದುವರೆದು ಪ್ರಾಣವನ್ನು ಬಿಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದಾಗ ಆ ನಮ್ಮ ನಾಭಿಚಕ್ರದಲ್ಲಿ ಇರತಕ್ಕಂತಹ ಆ ಪ್ರಾಣವಾಯುವನ್ನು ಹೃದಯ ಚಕ್ರದಲ್ಲಿ ಮತ್ತು ಅನಾಹತ ಚಕ್ರಕ್ಕೆ, ಅಲ್ಲಿಂದ ಉದಾನವಾಯುವಿನ ಮೂಲಕ ವಕ್ಷಸ್ಥಳಕ್ಕೆ ತೆಗೆದುಕೊಂಡು ಬರಬೇಕಂತೆ. ಅಲ್ಲಿಂದ ಮುಂದಕ್ಕೆ ಎಲ್ಲ ದ್ವಾರಗಳನ್ನು, ಮುಖ್ಯ ದ್ವಾರಗಳು ಮೂಗಿನ ಹೊಳ್ಳೆ, ಕಿವಿ, ಕಣ್ಣು, ಎಲ್ಲ ದ್ವಾರಗಳು ಮತ್ತು ಗುದದ್ವಾರ, ಮಲದ್ವಾರಗಳನ್ನೆಲ್ಲ ಬಂದು ಮಾಡಿಕೊಂಡು ಭ್ರುವೋರ್ ಮಧ್ಯೆ ಪ್ರಾಣಮಾವೇಶ ಸಮ್ಯಕ್ ಅಂತ ಹೇಳಿದ್ವಿ ಹಿಂದೆ ಗೀತೆಯಲ್ಲಿ. ಆ ರೀತಿಯಲ್ಲಿ ಎರಡು ಮೂಗಿನ ಈ ಮಧ್ಯಭಾಗದಲ್ಲಿ, ಎರಡು ಕಣ್ಣುಗಳ ಮಧ್ಯದಲ್ಲಿ ಆ ಒಂದು ಜ್ಯೋತಿಯನ್ನು ಕಂಡು ಅಲ್ಲಿಯೇ ನಾನು ಪರಮಾತ್ಮನನ್ನು ಸ್ಥಿತನಾಗಿರಿಸಿಕೊಂಡು ಉಸಿರನ್ನು ಮೇಲೆ ಎಳ್ಕೊಂಡು ಮೇಲ್ಮುಖನಾಗಿ ಪ್ರಾಣವನ್ನು ಕಳ್ಕೊಳ್ಬೇಕು. ಅಲ್ಲಿ ಮೇಲ್ಮುಖನಾಗಿ ಪ್ರಾಣ ಹೋದಾಗ ಸೀದಾ ಭಗವಂತನ ವೈಕುಂಠ ಲೋಕಕ್ಕೆ ಹೋಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದು ಸನ್ಯಾಸ ಯೋಗದಲ್ಲಿ ಬರತಕ್ಕಂತಹದ್ದು. ನಮ್ಮಂತಹವರಿಗೆ ನಿಮ್ಮಂತಹವರಿಗೆ ಅವರು ಹೇಳ್ತಾರೆ, ಭಗವಂತ ಮಾಡತಕ್ಕಂತಹ ಕೆಲಸವನ್ನು ಮಾಡಿಕೊಂಡು ಎಲ್ಲವನ್ನೂ ಕೂಡ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಾಡಿದ್ದು ನನ್ನದೇನೂ ಇಲ್ಲ, ಎಲ್ಲವೂ ನಿನ್ನದೇ ಅನ್ನುವ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತ ಹೇಳಿದರು. ಇನ್ನು ಈಗ ಶುಕಮಹಾಮುನಿಗಳು ಹೇಳ್ತಾರೆ, ಅಯ್ಯ ನೀನು ನನಗೆ ಅಂತ್ಯಕಾಲದಲ್ಲಿ ಏನು ಮಾಡಬೇಕು ಅನ್ನತಕ್ಕಂತಹ ಪ್ರಶ್ನೆಯನ್ನು ಕೇಳಿದೆ, ಅದಕ್ಕೆ ನಾನು ಉತ್ತರವನ್ನು ಹೇಳಿದೆ ನಿನಗೆ. ಈಗ ಈ ಲೌಕಿಕವಾದ ಬದುಕನ್ನು ಬದುಕತಕ್ಕಂತಹವರು ತಾವು ಯಾವ ಯಾವ ಸಿದ್ಧಿಗಳಿಗೆ ಯಾವ ಯಾವ ದೇವರುಗಳನ್ನು ದೇವತೆಗಳನ್ನು ಆಶ್ರಯಿಸಬೇಕು ಅನ್ನತಕ್ಕಂತಹದ್ದನ್ನು ಹೇಳ್ತೀನಿ ಕೇಳು ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಬ್ರಹ್ಮವರ್ಚಸ ಕಾಮಾಸ್ತು ಯಜೇತ ಬ್ರಹ್ಮಣಸ್ಪತಿಂ ಇಂದ್ರಮಿಂದ್ರಿಯ ಕಾಮಾಸ್ತು ಪ್ರಜಾಕಾಮ ಪ್ರಜಾಪತಿನ್ ದೇವೀಂ ಮಾಯಾತು ಶ್ರೀಕಾಮ ತೇಜಸ್ಕಾಮ ವಿಭಾವಸಾಂ ವಸುಕಾಮೋ ವಸೂನ್ ರುದ್ರಾನ್ ವೀರ್ಯಕಾಮೋತ ವೀರ್ಯವಾನ್ ಅನ್ನಾದ್ಯ ಕಾಮಾಸ್ತ್ಯದಿತಿಂ ಸ್ವರ್ಗಕಾಮೋ ಅದಿತಿಸುತಾನ್ ವಿಶ್ವಾನ್ ದೇವಾನ್ ರಾಜಕಾಮಃ ಸಂಧ್ಯಾನ್ ಸಾಧಕೋ ವಿಷಾಂ ಅಂತ ಹೇಳಿ ಯಾವ ಯಾವ ದೇವತೆಗಳನ್ನು ತಾವು ಬ್ರಹ್ಮವರ್ಚಸನ್ನು ಬಯಸಿದರೆ ಅವರು ಬ್ರಹ್ಮನನ್ನು ಆರಾಧಿಸಬೇಕು. ಈ ಇಂದ್ರಿಯಗಳಿಗೆ ಶಕ್ತಿ ಬರಬೇಕು ಅಂತ ಅಂದರೆ ಇಂದ್ರನನ್ನು ಆರಾಧಿಸಬೇಕು, ಸಂತಾನಕ್ಕೆ ಪ್ರಜಾಪತಿಯನ್ನು ಆರಾಧಿಸಬೇಕು, ಸಂಪತ್ತು ಬೇಕಾದರೆ ಲಕ್ಷ್ಮಿಯನ್ನು ಆರಾಧಿಸಬೇಕು, ತೇಜಸ್ಸಿಗೆ ಅಗ್ನಿಯನ್ನು ಆರಾಧಿಸಬೇಕು, ಆಸ್ತಿಗಳಿಗೆ ಸಂಪತ್ತಿಗೆ ವಸುಗಳನ್ನು ವಸುಗಳನ್ನು ಆರಾಧಿಸಬೇಕು, ವೀರ್ಯಕ್ಕೆ ರುದ್ರನನ್ನು ಆರಾಧಿಸಬೇಕು, ಅನ್ನಕ್ಕೆ ಅದಿತಿ ದೇವತೆಯನ್ನು ಆರಾಧಿಸಬೇಕು. ಮತ್ತು ಸ್ವರ್ಗ ಬೇಕು ಅಂದರೆ ಅದಿತಿಯ ಇಂದ್ರಾದಿಪುತ್ರ ದೇವತೆಗಳಿದ್ದಾರಲ್ಲ ಅವರನ್ನು ಆಶ್ರಯಿಸಬೇಕು. ಆಯುಸ್ಸನ್ನು ಅಶ್ವಿನಿ ದೇವತೆಗಳಿಂದ ಬೇಡಬೇಕು. ಮತ್ತು ಪುಷ್ಟಿಗಾಗಿ ಪೃಥ್ವಿಯಿಂದ, ಮತ್ತು ಹೀಗೆ ಬೇರೆ ಬೇರೆ ಕಾಮನೆಗಳಿಗೆ ಬೇರೆ ಬೇರೆ ದೇವತೆಗಳನ್ನು ಆಶ್ರಯಿಸ್ತಾರೆ ಅಂತ ಹೇಳಿದರು. ಇನ್ನು ಇದೆಲ್ಲ ಮಾಡಿದರೂ ಕೂಡ ಹಿಂದೆ ಹೇಳಿದ್ವಿ ನಾವು, ಇವರೆಲ್ಲರೂ ಯಾರೊಳಗಿದ್ದಾರೆ? ವಿಶ್ವರೂಪದಲ್ಲಿ ಭಗವಂತನ ಒಳಗಡೆಯಲ್ಲೇ ಇರ್ತಕ್ಕಂಥವ್ರು. ಹಾಗಾಗಿ ನಿಜವಾಗಿ ಯಾರನ್ನು ಆರಾಧಿಸಬೇಕು? ಈ ರೀತಿ ಆರಾಧನೆ ಮಾಡೋದ್ರಿಂದ ನಾವು ಒಂಥರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತೀವಿ. ಯಾಕೆಂದರೆ ಅವರೆಲ್ಲರೂ ಪರಮಾತ್ಮನ ಒಳಗಡೆಯಲ್ಲಿಯೇ ಇದ್ದಾರೆ. ಹಾಗಾಗಿ ಅವರ ಅಧಿಕಾರವೋ ಅಲ್ವೋ ಅನ್ನೋದನ್ನು ಕೂಡ ಭಗವಂತನೇ ಅದನ್ನು ಪ್ರಚೋದನೆ ಮಾಡಬೇಕಾಗತ್ತೆ. ಆ ಪರಮ ಪರಬ್ರಹ್ಮ ಪರಮಾತ್ಮನೇ ಈ ದೇವತೆಗಳಿಗೂ ಹೌದು ಅವರು ಬೇಡ್ತಾ ಇದ್ದಾರೆ, ಅವರು ಕೊಡಿ ಅಂತ ಹೇಳಬೇಕಾಗತ್ತೆ. ಅಂತಹ ಪರಿಸ್ಥಿತಿಯನ್ನು ತಂದಿಡ್ತೀವಿ. ಹಾಗಾಗಿ ಏನು ಹೇಳ್ತಾರೆ, ಅಕಾಮ ಸರ್ವಕಾಮೋ ವಾ ಮೋಕ್ಷಕಾಮ ಉದಾರಧಿ ತೀವ್ರೇಣ ಭಕ್ತಿ ಯೋಗೇನ ಯಜೇತ ಪುರುಷಂ ಪರಂ. ಅಕಾಮ ಅಂದರೆ ಏನೂ ಕೇಳೋದಿಲ್ಲ, ನನಗೆ ಯಾವ ನಿಷ್ಕಾಮನಾಗಿದ್ದೇನೆ, ಯಾವ ಅಗತ್ಯವೂ ಇಲ್ಲ, ನನಗೇನೂ ಬೇಡ, ಭಗವಂತನನ್ನು ಬೇಡತಕ್ಕಂಥದ್ದೇ ಇಲ್ಲ, ಅವನಿಗೆ ಗೊತ್ತಿದೆಯಲ್ಲ ಎಲ್ಲಾನು, ಏನು ಮಾಡಬೇಕು ಮಾಡ್ತಾನೆ ಅನ್ನತಕ್ಕಂಥವರು. ಸರ್ವಕಾಮೋ ವಾ, ನನಗೆ ಏನೇನು ಬೇಕು ಒಂದು ಲಿಸ್ಟ್ ಇದೆ, ಆ ಲಿಸ್ಟನ್ನೆಲ್ಲ ಬೇಡೋದೇ ಆದರೂ ಕೂಡ ಸರ್ವಕಾಮೋ ವಾ ಮೋಕ್ಷ ವಾ ಉದೀರದಿ, ಅಥವಾ ಮೋಕ್ಷವನ್ನೇ ಬೇಡತಕ್ಕಂಥವನು, ವೈಕುಂಠ ಲೋಕವನ್ನೇ ಬೇಡತಕ್ಕಂಥವನೇ ಆಗಲಿ, ಇವರೆಲ್ಲರೂ ಕೂಡ ತೀವ್ರೇಣ ಭಕ್ತಿ ಯೋಗೇನ, ಪರಮಾತ್ಮನಲ್ಲಿ ಅನನ್ಯವಾದ ಭಕ್ತಿಯಿಂದ ಯಜೇತ ಪುರುಷಂ ಪರಂ, ಆ ಪರಮಪುರುಷನಾದ ಪರಬ್ರಹ್ಮ ಪರಮಾತ್ಮನನ್ನೇ ಶ್ರೀಮನ್ನಾರಾಯಣನನ್ನೇ ಬೇಡಬೇಕು, ಪೂಜಿಸಬೇಕು ಅಂತ ಹೇಳ್ತಾರೆ. ಏತಾವಾನೇ ವಯಜತ ಇವ ನಿಷ್ಪ್ರೇಯಸೋದಯ ಭಗವತ್ಯಚಲೋ ಭಾವೋ ಯದ್ಭಾಗವತ ಸಂಗತಃ. ಈ ರೀತಿಯಲ್ಲಿ ಭಜನೆ ಮಾಡತಕ್ಕಂತಹವರು ಅವನ ಭಕ್ತರ ಸಂಘವನ್ನು ಮಾಡಿ ಅಚಲವಾದ ಭಕ್ತಿಯನ್ನು ಪಡೆಯುವುದಲ್ಲದೆ ಎಲ್ಲ ಸಾಧಕರ ಮುಖ್ಯವಾದ ಗುರಿ ಇನ್ನೊಂದೇನಪ್ಪ ಅಂದರೆ ಅವನಲ್ಲಿಯೇ ಅಚಲವಾದಂತಹ ಭಕ್ತಿಯನ್ನು ಇಟ್ಟು ತಮ್ಮ ಯಾವುದೇ ಕಾಮನೆಗಳಿದ್ದರೂ ಭಗವಂತನನ್ನೇ ಮಾಡಿದರೆ ಪರಮಾನಂದವನ್ನು ಅವರು ಪಡೆದು ಬಿಡ್ತಾರೆ ಅಂತ ಹೇಳಿ, ಇಂತಹ ಸತ್ಪುರುಷರ ಸಂಘ ಮಾಡುವುದರಿಂದ, ಭಗವಂತನ ಲೀಲಾ ಕಥೆಗಳಲ್ಲಿ ಆಸಕ್ತಿಯನ್ನು ತೋರಿಸುವುದರಿಂದ ತ್ರಿಗುಣಗಳ ಅಲೆ ಯಾವುದು ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕವಾದಂತಹ ಕಷ್ಟಗಳಿದ್ದಾವಲ್ಲ ಅದು, ಮತ್ತು ಸತ್ವರಜ ತಮೋ ಗುಣಗಳ ಅಲೆಗಳು ಯಾವುದಿದೆ ಅದು ಪಕ್ಕಕ್ಕೆ ಸರಿದು ತನ್ನ ಹೃದಯದಲ್ಲಿ ಆ ಸಚ್ಚಿದಾನಂದ ಘನ ಪರಬ್ರಹ್ಮ ಸ್ಥಿತನಾಗಿ ಪರಮಾನಂದವನ್ನು ಕೊಟ್ಟು ಬಿಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಕ್ಕೆ ಅವರು ಸೃಷ್ಟಿಯ ವರ್ಣನೆಯನ್ನು ಮಾಡೋದಕ್ಕೆ ಆರಂಭಿಸ್ತಾರೆ. ಈಗ ಅವರು ನಾರದ ಮತ್ತು ಪರಬ್ರಹ್ಮನಲ್ಲಿ ಆದಂತಹ ಒಂದು ಸಂವಾದವನ್ನು ಹೇಳ್ತಾರೆ. ಆ ಸಂವಾದದಲ್ಲಿ ಬ್ರಹ್ಮ, ನೀನು ಆದಿಪುರುಷ, ಧ್ಯಾನದಲ್ಲಿ ಇದ್ದೀಯಾ ಅಂತ ತೋರುತ್ತೆ. ಯಾವ ಧ್ಯಾನದಲ್ಲಿದ್ದೀಯಾ? ನೀನೇ ಎಲ್ಲರಿಗಿಂತ ಮೊದಲು ಬಂದಂತಹ ಪುರುಷ. ಸೃಷ್ಟಿಯ ವಿಷಯವೆಲ್ಲ ನಿನಗೆ ಗೊತ್ತು. ನಿನಗೆ ಆ ಜ್ಞಾನ, ಈ ಸೃಷ್ಟಿಯ ಜ್ಞಾನ ಎಲ್ಲಿಂದ ಬಂತು? ನಾರದರ ಪ್ರಶ್ನೆ ನೋಡಿ ಎಷ್ಟು ಅದ್ಭುತವಾಗಿದೆ. ನಾರದರಿಗೆ ವಿಚಾರ ತಿಳಿದಿಲ್ಲ ಅಂತಲ್ಲ, ನಮ್ಮ ನಮಗೆ ನಿಮಗೆ ತಿಳಿಯಲಿ ಅಂತ ಹೇಳಿ ಪರಬ್ರಹ್ಮ ಪರಮಾತ್ಮನ ಹಿಂದಿನ ಜನ್ಮದಲ್ಲಿ ಅವರು ಆ ಚಾತುರ್ಮಾಸ್ಯದ ನಾಲ್ಕು ತಿಂಗಳು ಅವಿಚ್ಛಿನ್ನವಾಗಿ ಋಷಿಮುನಿಗಳ ಪರಮಾತ್ಮನ ಎಲ್ಲ ಮಾತುಗಳನ್ನು ಕೇಳಿ ಕೇವಲ ನಾರಾಯಣನಲ್ಲಿಯೇ ಸ್ಥಿತನಾಗಿ ಅವನ ಧ್ಯಾನವನ್ನೇ ಮಾಡುತ್ತಾ ಪ್ರಾಣವನ್ನು ಬಿಡ್ತಾರೆ. ಹಾಗಾಗಿ ಬ್ರಹ್ಮನ ಮಾನಸ ಪುತ್ರನಾಗಿ ಅವರು ಹುಟ್ಟುತ್ತಾರೆ. ಅವರಿಗೆ ಎಲ್ಲವೂ ಗೊತ್ತಿದೆ. ಆದರೂ ಕೂಡ ಅವರು ಬಂದು ನನಗೆ ನಿಮಗೆ ತಿಳಿಯಲಿ ಎನ್ನುವ ಉದ್ದೇಶದಿಂದ ಈ ಪ್ರಶ್ನೆಯನ್ನು ಕೇಳ್ತಾರೆ. ಸೃಷ್ಟಿಯಲ್ಲಿ ಎಲ್ಲ ವಿಷಯ ನಿನಗೆ ಗೊತ್ತಿದೆ, ನಿನಗೆ ಈ ಜ್ಞಾನ ಎಲ್ಲಿಂದ ಬಂದಿತು? ನಿನ್ನ ಸ್ವಾಮಿ ಯಾರು? ನಿನಗೆ ಈ ಪ್ರಚೋದನೆಯನ್ನು ಮಾಡತಕ್ಕಂತಹ ನೀನೇ ಆದಿಪುರುಷ. ನಿನಗೆ ಈ ಜ್ಞಾನವನ್ನು ಕೊಟ್ಟಂತಹ ಸ್ವಾಮಿ ಯಾರು? ಅವನ ಸ್ವರೂಪ ಯಾವುದು? ಪಂಚಭೂತಗಳಿಂದ ನೀನೊಬ್ಬನೇ ಈ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾ ಇದ್ದೀಯಲ್ಲ, ಎಂಥ ಆಶ್ಚರ್ಯಕರವಾದಂತಹ ಕೆಲಸ ಇದು. ಜೇಡರ ಹುಳ್ಳು ತನ್ನ ಶಕ್ತಿಯಿಂದ ತನ್ನ ಸುತ್ತಲೂ ಆ ಬಲೆಯನ್ನು ಹೆಣೆದುಕೊಂಡು ಸ್ವೇಚ್ಛೆಯಾಗಿ ತಿರುಗುವಂತೆ ನೀನು ನಿನ್ನ ಶಕ್ತಿಯನ್ನೇ ಅವಲಂಬಿಸಿ ಈ ಸೃಷ್ಟಿಯ ಕಾರಣನಾಗಿರುವ, ಸೃಷ್ಟಿಗೆ ಕಾರಣನಾಗಿದ್ದೀಯ. ಎಲ್ಲ ಪ್ರಾಣಿಗಳ ಸೃಷ್ಟಿಗೆ ನೀನೇ ಕಾರಣನಾಗಿದ್ದೀಯ. ಇಷ್ಟಾದರೂ ಕೂಡ ನಿನ್ನ ಮೂಲ ಪ್ರಕೃತಿಯಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಹಳ ಸುಂದರವಾದಂತಹ ಪ್ರಶ್ನೆ. ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಹಿಂದೆ ಇದನ್ನು ವರ್ಣನೆ ಮಾಡಿದ್ವಿ. ಒಂದು ಒಂದಷ್ಟು ಮಣ್ಣಿದೆ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಮಡಿಕೆಗಳು ದೀಪಗಳನ್ನು ಮಾಡ್ತಾ ಇದ್ದೀವಿ. ಮಣ್ಣಿನ ಮಡಿಕೆಗಳು, ಮಣ್ಣಿನ ದೀಪಗಳನ್ನು ಮಾಡ್ತಾ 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 ಮಣ್ಣು ಕಡಿಮೆ ಆಗತ್ತೆ. ಅಂದರೆ ಮೂಲ ರೂಪದಲ್ಲಿ ವಿಕಾರ ಉಂಟಾಗತ್ತೆ. ನೀನು ಇಷ್ಟೊಂದು ಸೃಷ್ಟಿಯನ್ನು ನಿನ್ನ ಶಕ್ತಿಯಿಂದ ಮಾಡ್ತಾ ಇದ್ದೀಯಲ್ಲ, ನಿನ್ನ ಮೂಲ ಪ್ರಕೃತಿಯಲ್ಲಿ ವ್ಯತ್ಯಾಸ ಇಲ್ಲ, ಕಾರಣ ಏನು ಅಂತ ಕೇಳ್ತಾನೆ. ಇದಕ್ಕೆ ಹಿಂದೆ ನಾವು ಬ ಪರಬ್ರಹ್ಮ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಮೂಲ ಪ್ರಕೃತಿಯಲ್ಲಿ ವ್ಯತ್ಯಾಸ ಯಾಕಾಗೋದಿಲ್ಲ ಅಂದರೆ, ದೀಪದಿಂದ ದೀಪವನ್ನು ಬೆಳಗುವಂತೆ ಎಷ್ಟು ಸಹಸ್ರಾರು ದೀಪಗಳನ್ನು ಬೆಳಗಿದರೂ ಕೂಡ ಆ ಮೂಲ ದೀಪದಲ್ಲಿ ಯಾವ ವಿಕಾರವೂ ಉಂಟಾಗುವುದಿಲ್ಲ ಅನ್ನುವ ಉದಾಹರಣೆಗಳನ್ನು ಕೊಟ್ಟಿದ್ವಿ. ಆ ರೀತಿಯಲ್ಲಿ ನೀನು ಇಷ್ಟೊಂದು ಸೃಷ್ಟಿ ಮಾಡ್ತಾ ಇದ್ದೀಯಾ, ನಿನ್ನಲ್ಲಿ ಯಾವ ವಿಕೃತಿಯೂ ಇಲ್ಲ.
ಇದಕ್ಕೆ ಕಾರಣ ಏನು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಅವರು ಹೇಳ್ತಾರೆ, ನಾನೃತಂ ತವ ತಚ್ಚಾಪಿ ಯಥಾ ಮಾಂ ಪ್ರಬ್ರವೀಷಿ ಭೋಃ ಅವಿಜ್ಞಾಯ ಪರಂ ಮತ್ತಂ ಏತಾವತ್ತಂ ಯತೋ ಹಿಮೇ. ನನಗಿಂತಲೂ ಶ್ರೇಷ್ಠ ಪರತತ್ವ ಒಂದು ಇದೆ ಅನ್ನುವ ವಿಚಾರವನ್ನು ತಿಳಿಯುವವರೆಗೂ ನೀ ನಾನೇ ಎಲ್ಲ ಅಂತ ಎಲ್ರಿಗೂ ಅನಿಸುತ್ತೆ. ಆದರೆ ಈ ಸಮಗ್ರ ಶಕ್ತಿ ಏನು ನನಗಿದೆ, ಇದೆಲ್ಲವನ್ನೂ ಕೂಡ ಆ ಪರಬ್ರಹ್ಮ ಪರಮಾತ್ಮನೇ ನನಗೆ ಕೊಟ್ಟು ನನ್ನಿಂದ ಮಾಡಿಸಿದ್ದಾನೆ. ಇದಕ್ಕೆ ಮುಂದೆ ನಾವು ಆ ಬ್ರಹ್ಮನ ಸೃಷ್ಟಿಯಾದದ್ದನ್ನು ಒಂದು ಸ್ವಲ್ಪ ತಿಳ್ಕೊಳ್ಬೇಕು. ಪರಮಾತ್ಮ ತಾನು ಸೃಷ್ಟಿ ಮಾಡಬೇಕು ಅಂತ ಆಲೋಚನೆ ಮಾಡಿದನಂತೆ. ಮಾಡಿದ ತಕ್ಷಣ ಈ ಮಹತ್ತತ್ವಗಳನ್ನು, ಮಹತ್ತತ್ವದಿಂದ ಅಹಂಕಾರ ತತ್ವ ಹುಟ್ಟಿತು ಅಂತ ಹೇಳ್ತಾರೆ. ಅಹಂಕಾರ ತತ್ವದಲ್ಲಿ ಮೂರು ತತ್ವಗಳು ಮತ್ತೆ ಹುಟ್ಟುತ್ತ ಸತ್ವರಜ ತಮೋ ಗುಣಗಳು ಹುಟ್ಟಿ ಆ ಅದರ ವ್ಯತ್ಯಾಸದಿಂದ ಸೃಷ್ಟಿ ಆರಂಭವಾಯಿತು ಅಂತ ಹೇಳಿ ಪರಮಾತ್ಮನ ನಾಭಿಕಮಲದಿಂದ ಚತುರ್ಮುಖ ಬ್ರಹ್ಮ ಹುಟ್ಟುತ್ತಾನಂತೆ. ಆ ಚತುರ್ಮುಖ ಬ್ರಹ್ಮ ಹುಟ್ಟಿದರೆ ತಾನು ಹೇಗೆ ಬಂದೆ, ನಾನು ಯಾರು, ನನಗೆ ಬೇಕಾದಂಥವರು ಯಾರು ಅಂತ ಹೇಳಿ ಆ ಹೊಕ್ಕಳಿನಲ್ಲಿ ನಾಭಿಯಿಂದ ಬಂದಂತಹ ಆ ದಂಟು ನಾಳ ಯಾವುದಿದೆ, ತಾವರೆಯ ಮೇ ಹೂವಿನ ಮೇಲೆ ಇರ್ತ ಹೂವಿನ ಕೆಳಗಿರ್ತಕ್ಕಂತಹ ನಾಳ, ಆ ನಾಳವನ್ನೇ ಹಿಡಿದುಕೊಂಡು ನಾಳದ ಅಯನ ಕಣ್ಣು ಯಾವುದು, ಆ ನಾಳಾಯನ ಯಾರು ಅಂತ ಹೇಳಿ ಹುಡುಕೊಂಡು ಬಂದಂತೆ. ಲ ಲಳೆಯೋ ರಬೇದಹ ಅಂತ ಹೇಳಿ ಆ ಲಾ ಹೋಗಿ ರಾಗಿದ್ರೆ ನಾರಾಯಣ ಅಂತ ಆಗಲೇ ಗೊತ್ತಾಗ್ಬಿಡ್ತಾ ಇತ್ತು ಅವರಿಗೆ. ಹುಡುಕಿಕೊಂಡು ಬರ್ತಾನೆ, ಅದು ಸಿಗೋದಿಲ್ಲ. ಆದರೆ ಮತ್ತೆ ಅವರು ಬಂದಾಗ ಅವರಿಗೆ ಒಂದು ಅಶರೀರವಾಣಿಯಲ್ಲಿ ಜಪವನ್ನು ಮಾಡು ಅಂತ ಹೇಳಿ ಹೇಳ್ತಾರೆ, ತಪಸ್ಸನ್ನು ಮಾಡು ಅಂತ. ಐವತ್ತು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರಂತೆ. ತಪಸ್ಸು ಮಾಡಿದಾಗ ಆ ಪರಮಾತ್ಮನ ಪ್ರತ್ಯಕ್ಷವಾಗಿ ಸೃಷ್ಟಿಯನ್ನು ಮಾಡು ನೀನು ಅಂತ ಹೇಳಿ, ನಿನಗೆ ನನ್ನ ಶಕ್ತಿಯನ್ನು ಕೊಡ್ತೇನೆ, ನನ್ನ ಶಕ್ತಿಯಿಂದ ನೀನು ಸೃಷ್ಟಿ ಮಾಡು ಅಂತ ಹೇಳಿ ಹೇಳ್ತಾನೆ. ಅವನು ಆದಿಕವಿ ಪರಬ್ರಹ್ಮ ಅಂತ ಹೇಳ್ತೇವೆ. ಅವನಿಗೆ ವೇದಗಳನ್ನೆಲ್ಲ ಒಂದೇ ಕ್ಷಣದಲ್ಲಿ ಭಗವಂತ ಬೋಧನೆಯನ್ನು ಮಾಡಿಬಿಡ್ತಾನಂತೆ. ಆ ರೀತಿಯಲ್ಲಿ ಎಲ್ಲ ತಿಳುವಳಿಕೆಗಳನ್ನು ಪರಬ್ರಹ್ಮ ಪರಮಾತ್ಮ ಚತುರ್ಮುಖ ಬ್ರಹ್ಮನಿಗೆ ಕೊಟ್ಟಿರ್ತಾನೆ. ಆ ಚತುರ್ಮುಖ ಬ್ರಹ್ಮ ಹೇಳ್ತಾನೆ, ಈಗ ನಾನೇ ಮಾಡೋ ರೀತಿಯಲ್ಲಿ ಕಂಡರೂ ಕೂಡ ನನಗೂ ಕೂ ನನಗಿಂತಲೂ ಒಬ್ಬ ಮೇಲೆ ಇದ್ದಾನೆ ಅನ್ನೋದು ತಿಳಿಯವರೆಗೂ ಈ ರೀತಿ ಆಗತ್ತಪ್ಪ ಅಂತ ಹೇಳಿ ಮುಂದಕ್ಕೆ ಏನ ಸ್ವರೋಚಿಷಾ ವಿಶ್ವಂ ರೋಚಿತಂ ರೋಚಯಾಮ್ಯಹಂ ಯಥಾರ್ಕೋ ಅಗ್ನಿರ್ಯಥಾ ಸೋಮೋ ಯಥಾರ್ಕ್ಷ ಗೃಹತಾರಕಾಃ. ಸೂರ್ಯಚಂದ್ರರು, ನಕ್ಷತ್ರಗಳು, ಗೃಹತಾರೆಗಳು ಪರಮಾತ್ಮನ ಪ್ರಕಾಶದಿಂದಲೇ ಬೆಳಗುತ್ತಾರೆ, ಈ ಜಗತ್ತಿನಲ್ಲಿ ಪ್ರಕಾಶಿಸುತ್ತಾರೆ. ಅದೇ ರೀತಿಯಲ್ಲಿ ನಾನೂ ಕೂಡ ಅದೇ ಸ್ವಯಂ ಪ್ರಕಾಶಿತನಾದಂತಹ ಆ ಪರಬ್ರಹ್ಮ ಪರಮಾತ್ಮನ ಪ್ರೇರಣೆಯಿಂದಲೇ ಈ ಪ್ರಕಾಶವನ್ನು ನೀಡುತ್ತಾ ಇದ್ದೇನೆ, ಈ ಸೃಷ್ಟಿ ಕಾರ್ಯವನ್ನು ನಡೆಸ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತಾನೆ. ಇದನ್ನೇನೆ ನಮ್ಮ ಉಪನಿಷತ್ನಲ್ಲಿ ಹೇಳುತ್ತೆ, ಬೀಶಾ ತಸ್ಮಾದ್ವಾತಃ ಪವತೆ ಬೀಷಾದೇತಿ ಸೂರ್ಯಃ ಬೀಷಸ್ಮಾದ್ ಅಗ್ನೇಶ್ಚಿಂದ್ರಶ್ಚ ಮೃತ್ಯುರ್ಧಾವತಿ ಪಂಚವೈತಿ ಅಂತ ಹೇಳಿ. ಏನಪ್ಪ ಅಂದರೆ ಬಹಳ ಅದ್ಭುತವಾಗಿ ಹೇಳ್ತಾನೆ, ಆ ಪರಮಾತ್ಮನ ಭಯದಿಂದ ಗಾಳಿ ಬೀಸ್ತಾನಂತೆ. ಆ ಪರಮಾತ್ಮನ ಭಯದಿಂದ ಸೂರ್ಯ ತಾನು ಉದಯಿಸ್ತಾನೆ, ಸಂಜೆ ತಾನು ಮುಳುಗುತ್ತಾನೆ, ತಾನು ಪ್ರಕಾಶಿಸ್ತಾನೆ. ಅಗ್ನಿ ಇಂದ್ರರು ಕೂಡ ಅವನ ಭಯದಿಂದಲೇ ಕೆಲಸ ಮಾಡ್ತಾರೆ. ಆ ಪರಮಾತ್ಮ ಎಳೆದಂತಹ ಗೆರೆಯಿಂದ ಆಚೆ ಈಚೆ ಹೋಗುವುದಕ್ಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ, ಆಗೋದಿಲ್ಲ. ಆ ಧರ್ಮಗಳನ್ನು ಅವನಿಗೆ ಕೊಟ್ಟವನೇ ಅವನು, ನಿಯಮವನ್ನು ಮಾಡಿದವನೇ ಅವನು. ಅವನ ಕಾಯ್ದೆಯ ಮೇಲೆ ಎಲ್ಲರೂ ಕೆಲಸವನ್ನು ಮಾಡ್ತಾರೆ. ಪರಬ್ರಹ್ಮ ಅವನು ಎಳೆದ ಗೆರೆಯ ಮೇಲೆ ನಾನೂ ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಅತ್ತ ಇತ್ತ ಯಾರೂ ಹೋಗೋದಕ್ಕಾಗೋದಿಲ್ಲ. ಅಗ್ನಿ ಅವನ ಅಪ್ಪಣೆಯಲ್ಲಿಯೇ ಉರಿಯಬೇಕು. ಅಗ್ನಿಯಾದಂತಹವನು ಪರಮಾತ್ಮನ ಅಪ್ಪಣೆಯಲ್ಲಿ ಉರಿತಾನೆ. ಬೇರೆಯವರು ಕೊಟ್ಟಂತಹ ಹವಿಸ್ಸನ್ನು ಭಗವಂತನ ಭಯದಿಂದಲೇ ಆಯಾ ದೇವತೆಗಳಿಗೆ ಹೋಗಿ ತಲುಪಿಸ್ತಾನಂತೆ. ಅದಕ್ಕೆ ನಾವು ಹೋಮದಲ್ಲಿ ಹವಿಸ್ಸನ್ನು ಹಾಕ್ತೀವಲ್ಲ, ಅಗ್ನಿ ವಾಹನ. ಅವನು ಅವನ ಕೆಲಸವೇ ಹವಿಸ್ಸುಗಳನ್ನು ತೆಗೆದುಕೊಂಡು ಯಾವ ಯಾವ ದೇವತೆಗಳಿಗೆ ಅದನ್ನು ಸ್ವಾಹ ಅಂತ ಕೊಟ್ಟಿರ್ತೀವೋ ಅವರಿಗೆ ತೆಗೆದುಕೊಂಡು ಹೋಗಿ ತಲುಪಿಸ್ತಕ್ಕಂತಹ ಕೆಲಸ ಅಗ್ನಿದು. ಆ ರೀತಿಯಲ್ಲಿ ಅಗ್ನಿ ಕೂಡ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾನಂತೆ. ಕೊನೆಗೆ ಎಲ್ಲರನ್ನೂ ನಡುಗಿಸುವ ಅಸಾಧ್ಯವಾದಂತಹ ಮೃತ್ಯು ಅಂತ ಇದ್ದಾನಲ್ಲ, ಅವನು ಈ ಭಗವಂತನಿಗೆ ನಡುಗುತ್ತಾನಂತೆ. ಅವನು ಇವನ ಅಧೀನವಾಗಿಯೇ ಕೆಲಸ ಮಾಡ್ತಾನೆ. ಯಾವುದನ್ನೂ ಕೂಡ ಪ್ರಕೃತಿಯ ನಿಯಮ ಅಂತ ನಾವು ಕರಿತೀವೋ ಆ ಎಲ್ಲ ನಿಯಮಗಳು ಆ ಪರಬ್ರಹ್ಮ ಪರಮಾತ್ಮನದ್ದೇ ಅಂತ ಹೇಳಿ ಹೇಳ್ತಾರೆ ಇಲ್ಲಿ. ತಸ್ಮೈ, ಆದ್ದರಿಂದ ಅವ್ರು ಹೇಳ್ತಾರೆ, ತಸ್ಮೈ ನಮೋ ಭಗವತೆ ವಾಸುದೇವಾಯ ಧೀಮಹಿ ಯನ್ಮಯಾಯ ದುರ್ಜಯಾಯ ಮಾ ಭ್ರುವಂತಿ ಜಗದ್ಗುರುಹು. ಯಾವ ಪರಮಾತ್ಮನ ಮಾಯೆಯಿಂದ ಮೋಹದಿಂದ ನನ್ನನ್ನು ಜಗದ್ಗುರು ಅಂತ ನೀನು ಕರೀತಾ ಇದ್ದೀಯೋ, ಜನಗಳು ನನ್ನನ್ನು ಸೃಷ್ಟಿಕರ್ತ ಆ ಪರಬ್ರಹ್ಮ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳಿ ಯಾರು ಹೇಳ್ತೀರೋ ಅದೆಲ್ಲವೂ ಕೂಡ ಆ ಜಗದ್ಗುರು ಯಾರು ಅಂದರೆ ಓ ತಸ್ಮೈ ನಮೋ ಭಗವತೆ ವಾಸುದೇವಾಯ, ಆ ಭಗವಂತ ವಾಸುದೇವನಿಗೆ ನಾನು ನಮಸ್ಕಾರಗಳನ್ನು ಮಾಡ್ತೇನೆ. ಭಗವಂತನನ್ನು ನೋಡಿ ಮಾಯೆ ಅನ್ನತಕ್ಕಂತಹದ್ದು ಇದೆಯಲ್ಲ, ಸೃಷ್ಟಿ ಮಾಡಿದಂತಹವನೇ ಭಗವಂತ, ಅವನನ್ನು ನೋಡಿ ಆ ಮಾಯೆ ಕೂಡ ನಾಚಿಕೊಂಡು ಓಡಿ ಹೋಗುತ್ತಂತೆ. ಅಂತಹ ಭಗವಂತನಿಗೆ ನಾನು ನಮಸ್ಕಾರಗಳನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಯಾವ ರೀತಿಯಲ್ಲಿ ಸೃಷ್ಟಿ ನಡೆಯುತ್ತೆ ಅಂತ ಹೇಳಿ, ಇನ್ನು ಸೃಷ್ಟಿ ಯಾವ ರೀತಿಯಲ್ಲಿ ನಡೆಯಿತು ಅಂತ ಹೇಳಿ ಹೇಳ್ತಾರೆ. ಹೇಳಿದ್ವಿ ಪರಬ್ರಹ್ಮ ಪರಮಾತ್ಮ ಬ್ರಹ್ಮನನ್ನು ಯಾವ ರೀತಿಯಲ್ಲಿ ಸೃಷ್ಟಿ ಮಾಡಿದ ಅಂತ ಹೇಳಿ. ಅದಕ್ಕೆ ಮೊದಲನೆಯದಾಗಿ ಹೊರಟದ್ದು ಮಹತ್ತತ್ವದ ಸೃಷ್ಟಿ.
ಅನಂತರ ಅದಾದ ಮೇಲೆ ಆದಂತಹ ಸೃಷ್ಟಿ ಅಹಂಕಾರ. ಅಹಂಕಾರ ಅಂದರೆ ನಾನು ಅನ್ನತಕ್ಕಂತಹ ಅರಿವು. ಅಹಂಕಾರ ಅಂದರೆ ಜಂಬ ಅಂತ ಹೇಳಿ ನಾವು ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಅಹಂಕಾರ ಅಂದರೆ ನಾನು ಅನ್ನತಕ್ಕಂತಹದ್ದು. ಸಾಮಾನ್ಯವಾಗಿ ಮಲಗಿದ್ದಾಗ ನಾನು ಅನ್ನತಕ್ಕಂತಹ ಅರಿವಿರೋದಿಲ್ಲ. ಬೆಳಿಗ್ಗೆ ಎದ್ದೇಳ್ತೀವಲ್ಲ, ಎದ್ದಾಗ ಬರತಕ್ಕಂತಹ ಅರಿವು ನಾನು ಅನ್ನತಕ್ಕಂತಹದ್ದು. ಆ ಆ ನಾನು ಅನ್ನುವುದರಿಂದಲೇ ಮುಂದೆ ಜಂಬಗಳು ಬರ್ತವೆ. ನಾನೇ, ನನ್ನಿಂದಲೇ, ಗೊತ್ತಾಯ್ತಾ, ನನಗೋಸ್ಕರವೇ ಅನ್ನತಕ್ಕಂತಹ ವಿಚಾರಗಳು ಬರುತ್ತೆ. ಇನ್ನು ಇದು ಅಹಂಕಾರ ತತ್ವ. ಇದರಲ್ಲಿ ಮೂರು ರೀತಿಯ ಅಹಂಕಾರಗಳು. ಒಂದು ಸಾತ್ವಿಕ ಅಹಂಕಾರ, ಒಂದು ತಾಮಸಿಕ, ಒಂದು ರಾಜಸ, ಒಂದು ತಾಮಸಿಕ. ಅದನ್ನೇನೆ ವೈಕಾರಿಕ ಅಹಂಕಾರ, ತೈಜಸ ಅಹಂಕಾರ ಮತ್ತು ತಾಮಸ ಅಹಂಕಾರ ಅಂತ ಹೇಳಿ ಹೇಳ್ತಾರೆ. ಇದರಿಂದ ಪಂಚತತ್ವಗಳ ಸೃಷ್ಟಿಯಾಗತ್ತಂತೆ. ಪಂಚತತ್ವ ಅಂದರೆ ನಾವು ಹಿಂದೆಯೇ ಹೇಳಿದ್ವಿ, ಆಕಾಶ, ವಾಯು, ಅಗ್ನಿ, ನೀರು, ಮಣ್ಣು ಅಥವಾ ಭೂಮಿ. ಈ ಐದರಿಂದ ಈ ಶರೀರ ಆದದ್ದೇ ಪಂಚತತ್ವದಿಂದ ಅಂತ ಹೇಳಿ. ಸ್ಥೂಲ ಶರೀರವಾದದ್ದು ಈ ಪಂಚ ಪಂಚತತ್ವಗಳಿಂದ. ಮೊದಲು ಒಂದು ಆಕಾಶದ ಸೃಷ್ಟಿಯಾಯಿತಂತೆ. ಆಕಾಶ ಅಂತ ಅಂದರೆ ಸ್ಪೇಸ್ ಅಂತ ನಾವೇನು ಹೇಳ್ತೀವಿ, ಒಂದು ಗೋಳಾಕಾರವಾದಂತಹ ಒಂದು ಜಾಗ. ಅದರಲ್ಲಿ ಆ ಸ್ಪೇಸ್ನಲ್ಲಿ ಇದರಲ್ಲಿ ಅದು ನಿರ್ವಾತವಾಗಿತ್ತು. ಅಂದರೆ ಯಾವ ಗಾಳಿ ಏನೂ ಇರಲಿಲ್ಲ, ಫುಲ್ ಒಂದು ಸ್ಪೇಸ್ ಇತ್ತು. ಫಸ್ಟ್ ಅದು ಸೃಷ್ಟಿಯಾಯಿತು. ಅದರೊಳಗಡೆ ವಾತ ಅಂದರೆ ವಾಯು ಶುರುವಾಯಿತು. ಈ ವಾಯು ಶುರುವಾಯಿತೋ ಇಲ್ವೋ, ಆ ವಾಯುವಿನ ಘರ್ಷಣೆಗೆ ಒಂದು ಸಿಡಿಲು ಬರುತ್ತಲ್ಲ, ಮಿಂಚು, ಆ ರೀತಿಯ ಬೆಂಕಿ ಉತ್ಪತ್ತಿಯಾಯಿತು. ಆ ಬೆಂಕಿಯಿಂದ ಈ ಇರತಕ್ಕಂತಹ ವಾಯುವಿನಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗಿ ಹೈಡ್ರೋಜನ್ ಆಕ್ಸಿಜನ್ ಸೆಪರೇಷನ್ಸ್ ಆಗಿ ನೀರು ಬೀಳುತ್ತೆ, ನೀರಿನ ಉತ್ಪತ್ತಿಯಾಗತ್ತೆ. ಆ ನೀರು ಹೆಪ್ಪು ಕಟ್ಟಿದ ಜಾಗದಲ್ಲಿ ಅಲ್ಲಿ ಭೂಮಿ, ಮಣ್ಣು ಇರ್ತದೆ. ಇದನ್ನೇ ನಾವು ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಯಃ ಪೃಥಿವಿ ಅಂತ ಹೇಳಿ ನಾವು ವೇದದಲ್ಲಿ ಉಪನಿಷತ್ನಲ್ಲಿ ಓದಿದ್ದೀವಿ. ಈ ಐದು ಸೃಷ್ಟಿಯಾಯಿತು ಮೊದಲು. ಈ ಐದು ಗುಣಗಳು ಸೃಷ್ಟಿಯಾದದ್ದರಿಂದ ಈ ಐದು ಗುಣಗಳ ಒಂದು ಅನುಭವಕ್ಕೆ ಐದು ಇಂದ್ರಿಯಗಳು ಸೃಷ್ಟಿಯಾದವಂತೆ. ಅಂದರೆ ಆಕಾಶ ಇರುವುದರಿಂದ ಒಂದು ಶಬ್ದ, so when there is a space there is will be there will be some sound, it is easy to listen. ಸಾಮಾನ್ಯವಾಗಿ ಆ ಆಕಾಶದಲ್ಲಿ ಶಬ್ದ ಮತ್ತು ವಾಯುವಿನಲ್ಲಿ you feel, ಗಾಳಿ ಬಂದಾಗ ನಮಗೆ ತಗುಲಿದರೆ ಒಂದು ಅನುಭವವಾಗ್ತದೆ. ಆ ಅನುಭವಕ್ಕೆ ಸ್ಪರ್ಶ ಅಂತ ಹೇಳಿ, ಸ್ಪರ್ಶಕ್ಕೋಸ್ಕರ ವಾಯುವಿನಿಂದ ಸ್ಪರ್ಶಕ್ಕೆ ಒಂದು ಇಂದ್ರಿಯ. ಮತ್ತು ಬೆಂಕಿ, ಬೆಂಕಿಗೆ ಒಂದು ರೂಪ ಇದೆ. ವಾಯುವಿಗೆ ರೂಪವಿಲ್ಲ, ಆಕಾಶಕ್ಕೆ ಒಂದು ರೂಪವಿಲ್ಲ, ಆದರೆ ಬೆಂಕಿಗೆ ಒಂದು ರೂಪವಿದೆ. ಮತ್ತು ನೀರು, ನೀರಿಗೆ ಒಂದು ರುಚಿ ಇದೆ. ಈ ಎಲ್ಲವನ್ನು ಅನುಭವಿಸತಕ್ಕಂತಹ, ಅಂದರೆ ಆಕಾಶವನ್ನು, ವಾಯುವನ್ನು, ಬೆಂಕಿಯನ್ನು, ನೀರನ್ನು, ಮಣ್ಣನ್ನು ಅನುಭವಿಸತಕ್ಕಂತಹ ಇಂದ್ರಿಯಗಳ ಸೃಷ್ಟಿಯಾಯಿತು. ಅದು ಯಾವುದಪ್ಪ ಅಂದರೆ ಆಕಾಶದಲ್ಲಿ ಶಬ್ದ, ವಾಯುವಿನಲ್ಲಿ ಸ್ಪರ್ಶ, ಶಬ್ದ ಸ್ಪರ್ಶ ರೂಪರಸಗಂಧ ಮೇ ಸೃಷ್ಟ್ಯಂತಾಂ ಜ್ಯೋತಿರಹಂ ವಿರಜಾ ವಿಪಾತ್ಮ ಭೂಯಾ ಸಗ್ಗ ಸ್ವಾಹ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಶಬ್ದ ಸ್ಪರ್ಶ, ಶಬ್ದಕ್ಕೆ ಯಾವ ಇಂದ್ರಿಯ? ಕಿವಿಗಳು. ಸ್ಪರ್ಶಕ್ಕೆ ಚರ್ಮ, ರೂಪಕ್ಕೆ ಶಬ್ದ ಸ್ಪರ್ಶ ರೂಪ ರಸ, ನಾಲಿಗೆಗೆ ಗಂಧ, ಮೂಗು. ಈ ರೀತಿಯಲ್ಲಿ ಐದು ಜ್ಞಾನೇಂದ್ರಿಯಗಳು. ಈ ಐದು ಜ್ಞಾನೇಂದ್ರಿಯಗಳನ್ನು ಅನುಭವಿಸೋದಕ್ಕೆ ಐದು ಕರ್ಮೇಂದ್ರಿಯಗಳು: ಕಾಲು, ಕೈ, ಗುದದ್ವಾರ, ಮಲದ್ವಾರ ಮತ್ತು ಬಾಯಿ. ಈ ಐದು ಕರ್ಮೇಂದ್ರಿಯಗಳನ್ನು ಭಗವಂತ ಸೃಷ್ಟಿ ಮಾಡ್ತಾನಲೆ. ಇದು ಎಲ್ಲವನ್ನು ಕೂಡ ಹತೋಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಒಂದು ಮನಸ್ಸನ್ನು, ಒಟ್ಟು ಈ ಹನ್ನೊಂದು ಇಂದ್ರಿಯಗಳನ್ನು ಸೃಷ್ಟಿ ಮಾಡ್ತಾನಂತೆ ಭಗವಂತ. ಹಾಗಾಗಿ ಇನ್ನು ಸಾತ್ವಿಕ ಅಹಂಕಾರಗಳು, ಕಣ್ಣು, ಅದಕ್ಕೆ ಅಧಿದೇವತೆಗಳು, ಒಂದೊಂದಕ್ಕೆ ಒಂದೊಂದು ಒಂದೊಂದು ಇಂದ್ರಿಯಗಳಿಗೆ ಒಬ್ಬೊಬ್ಬ ಅಧಿದೇವತೆಗಳನ್ನು ಸೃಷ್ಟಿ ಮಾಡ್ತಾನೆ ಭಗವಂತ. ಕಣ್ಣು ಸೂರ್ಯ, ಕಿವಿ ದಿಗ್ದೇವತೆಗಳು, ಮೂಗು ಅಶ್ವಿನಿ ದೇವತೆಗಳು, ನಾಲಿಗೆ ಅಗ್ನಿ, ಚರ್ಮ ವಾಯು, ವಾಯುವಿಗೆ ಚರ್ಮ, ಕಾಲು ಜಯಂತ, ಕೈ ಇಂದ್ರ, ಮಲಮೂತ್ರಗಳಿಗೆ ದಕ್ಷ ಮತ್ತು ಯಮ, ರುಚಿಗೆ ವರುಣ, ವರುಣ ರುಚಿಗೆ. ಈ ರೀತಿ ಇಂದ್ರಿಯಾಭಿಮ ಅದಕ್ಕೆ ಅಧಿಷ್ಠಾತ್ರ ದೇವತೆಗಳು, ಒಂದೊಂದು ಇಂದ್ರಿಯಗಳಿಗೆ ಒಂದೊಂದು ದೇವತೆ ಅದರ ಕಾಲ ಕಾರ್ಯವನ್ನು ನಿರ್ವಹಿಸ್ತಾರಂತೆ. ಇವರು ತತ್ವಾಭಿಮಾನಿಗಳು ದೇವತೆಗಳು ಅಂತ ಹೇಳಿ ಹೇಳ್ತಾರೆ. ಮತ್ತು ಆರನೆಯದಾಗಿ ಅಜ್ಞಾನವೊಂದನ್ನು ಸೃಷ್ಟಿ ಮಾಡಿದನಂತೆ ಭಗವಂತ. ಅದ್ಭುತವಾದದ್ದು, ಇದು ಇರಬೇಕಾಗಿರಲಿಲ್ಲ, ಅದು ಇರೋದ್ರಿಂದ ಇವತ್ತು ಪ್ರಪಂಚ ಈ ರೀತಿಯಲ್ಲಿ ಇದೆ. ಈ ರೀತಿಯಲ್ಲಿ ಸೃಷ್ಟಿ ಮಾಡಿದ. ಮುಂದಕ್ಕೆ ಏಳನೆಯದಾಗಿ ಸಸ್ಯವರ್ಗಗಳನ್ನು, ಎಂಟನೆಯದಾಗಿ ಪ್ರಾಣಿಗಳನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಈ ರೀತಿಯಲ್ಲಿ ಸೃಷ್ಟಿಯ ಕಾರ್ಯ ನಡೆಯಿತು ಅಂತ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.